ಎಲ್ಲರಿಗೂ ನಮಸ್ಕಾರಗಳು. ನಾನು ನಿಮ್ಮ ಮಂಜುನಾಥ್. ಆತ್ಮೀಯರೇ, ಈ ವಿಡಿಯೋದಲ್ಲಿ ನಾವು ಹೊಸ KGID policy bond ಮಾಡೋದರ ಸಲುವಾಗಿ KGID ಪೋರ್ಟಲ್ನಲ್ಲಿ ಲಾಗಿನ್ ಆಗಿ ಹೊಸ KGID ಪಾಲಿಸಿಗೆ ಅಪ್ಲೈ ಮಾಡಿದ ನಂತರ ನಮ್ಮ ಒಂದು KGID application ಪ್ರಪೋಸಲನ್ನು ಪ್ರಿಂಟೌಟ್ ತೆಗೆದುಕೊಳ್ಳುತ್ತೇವೆ. ಅದರ ಜೊತೆಗೆ ಮೆಡಿಕಲ್ ರಿಪೋರ್ಟ್ ಪ್ರಿಂಟೌಟ್ ಕೂಡ ತೆಗೆದುಕೊಳ್ಳುತ್ತೇವೆ. ಮೆಡಿಕಲ್ ರಿಪೋರ್ಟ್ಗೆ ಡಾಕ್ಟರ್ ಅವ್ರ ಕಡೆಯಿಂದ ಮೆಡಿಕಲ್ ಮಾಡಿಸುತ್ತೇವೆ ಮತ್ತು ನಮ್ಮ ಒಂದು ಪ್ರಪೋಸಲ್ಗೆ DD ಅವರ ಸೈನ್ ಮಾಡಿಸುತ್ತೇವೆ. ಇವೆರಡನ್ನು ನಾವು ಪುನಃ KGID ಒಂದು ಪೋರ್ಟಲ್ಗೆ ಲಾಗಿನ್ ಆಗಿ ಅಪ್ಲೋಡ್ ಮಾಡಬೇಕಾಗತ್ತೆ. ಈ ಒಂದು ಡಾಕ್ಯುಮೆಂಟ್ಸ್ ಅಪ್ಲೋಡ್ ಹೇಗೆ ಮಾಡಬೇಕು ಅನ್ನೋದನ್ನು ನೋಡೋಣ. ಜೊತೆಗೆ ಇ ಸೈನ್ ಮಾಡಬೇಕಾಗತ್ತೆ. ಇ ಸೈನ್ ಹೇಗೆ ಮಾಡಬೇಕು ಅನ್ನೋದನ್ನು ನೋಡೋಣ. ಮೊದಲಿಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಪ್ರೆಸ್ ಮಾಡಿ, ನೋಟಿಫಿಕೇಷನ್ಸಲ್ಲಿ ಆಲ್ ಸೆಲೆಕ್ಟ್ ಮಾಡಿಕೊಳ್ಳಿ. ನಾವು ಮಾಡೋ ವಿಡಿಯೋಗಳ ಅಪ್ಡೇಟ್ಸ್ ಪಡೀತಾ ಇರಿ. ಮೊದಲಿಗೆ ಬ್ರೌಸರ್ ಒಂದಕ್ಕೆ ಬರಬೇಕು. ಸರ್ಚ್ ಅಡ್ರೆಸ್ನಲ್ಲಿ KGID ಅಂತ ಟೈಪ್ ಮಾಡ್ಕೋಬೇಕು. ಸರ್ಚ್ ಕೊಡಿ. KGID login ಈ ಒಂದು ಮೊದಲನೇ ಹೈಪರ್ ಲಿಂಕ್ ಮೇಲೆ ಕ್ಲಿಕ್ ಮಾಡಬೇಕು. ಈಗ KGID login ಕೇಳ್ತಾ ಇದೆ. ಇಲ್ಲಿ ನಮ್ಮ ಒಂದು KGID number ಹಾಕಬೇಕು. ಮೊಬೈಲ್ ಸಂಖ್ಯೆ ಇದ್ರ ಮೇಲೆ ಟ್ಯಾಪ್ ಮಾಡಿದಾಗ ನಮ್ಮ ಮೊಬೈಲ್ ಸಂಖ್ಯೆ ಮೊದಲನೇ ಮತ್ತು ಕೊನೆಯ ಎರಡು ಅಂಕಿಗಳು ಕಾಣಿಸ್ತವೆ. ಇಲ್ಲಿ ಕೆಳಗಡೆ ಅಥೆಂಟಿಕೇಟ್ ಅಂತ ಒಂದು ಬಟನ್ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. OTP button open ಆಗ್ತದೆ. ಮೊಬೈಲ್ಗೆ ಬಂದಿರತಕ್ಕಂಥ OTPಯನ್ನು ಎಂಟ್ರಿ ಮಾಡಿ, ಕ್ಯಾಪ್ಚಾ ಎಂಟ್ರಿ ಮಾಡಿ, ಈ ಗ್ರೀನ್ ಕಲರಲ್ಲಿ ಕಾಣುವಂಥ ಲಾಗಿನ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಲಾಗಿನ್ ಆದ ತಕ್ಷಣ ಎಡಗಡೆ ಕಾಣ್ತಕ್ಕಂಥ ಆಪ್ಷನ್ಸ್ಗಳಲ್ಲಿ ನಾವು ಮತ್ತೆ ಏನು ಮಾಡಬೇಕಾಗುತ್ತೆ, ಲೈಫ್ ಇನ್ಶೂರೆನ್ಸ್ ಆಪ್ಷನ್ಸ್ಗೆ ಬರಬೇಕು. ಇದರಲ್ಲಿ ನಾವು ಅಪ್ಲೈ ಫಾರ್ KGID policy ಈ ಒಂದು ಆಪ್ಷನ್ಸ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಪುನಃ ಇನ್ಸ್ಟ್ರಕ್ಷನ್ಸ್ಗಳೆಲ್ಲ ಓಪನ್ ಆಗ್ತದೆ. ಕೆಳಗಡೆ ಸ್ಕ್ರಾಲ್ ಮಾಡಿ, ಇಲ್ಲಿ ಸ್ಕ್ವೇರ್ ಬಟನ್ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ರೈಟ್ ಮಾರ್ಕ್ ಬರುತ್ತೆ. ನೆಕ್ಸ್ಟು ಪ್ರೊಸೀಡ್ ಟು ಅಪ್ಲಿಕೇಶನ್ ಈ ಒಂದು ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ನೆಕ್ಸ್ಟ್ ಇಂಟರ್ಫೇಸ್ ಪೇಜ್ನಲ್ಲಿ ಮತ್ತೆ ನಮ್ಮ ಒಂದು ಎಂಪ್ಲಾಯ್ ಅಪ್ಲಿಕೇಶನ್ ಓಪನ್ ಆಗ್ತದೆ. ಕೆಳಗಡೆ ರೆಫರೆನ್ಸ್ ನಂಬರ್ ಇರ್ತದೆ ಮತ್ತು ಅಪ್ಲಿಕೇಶನ್ ಡೀಟೇಲ್ಸ್, ಆಮೇಲೆ ಇನಿಷಿಯಲ್ ಡೆಪಾಸಿಟ್ ಪೇಮೆಂಟ್ ಆಪ್ಷನ್ಸ್ ಕೆಳಗಡೆ ಪೇಮೆಂಟ್ ಡೀಟೇಲ್ಸ್ ಎಲ್ಲ ನಾವು ನೋಡ್ಬೋದಾಗಿದೆ. ಕೊನೆಗೆ ಇಲ್ಲಿ ಪ್ರಿಂಟ್ ಆಪ್ಷನ್ ಇದೆ, ಆಮೇಲೆ ಫಿನಿಶ್ ಒಂದು ಆಪ್ಷನ್ ಇದೆ. ಈಗ ನಾವು ಫಿನಿಶ್ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ "Are you sure you want to finish the payment?" ಅಂತ ಕೇಳುತ್ತೆ. ಇಲ್ಲಿ ಗ್ರೀನ್ ಕಲರ್ ಕಾಣುವಂಥ ಓಕೆ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಈಗ ನೇರವಾಗಿ ಅಪ್ಲೋಡ್ ಪ್ರಪೋಸಲ್ ಮತ್ತು ಮೆಡಿಕಲ್ ರಿಪೋರ್ಟ್ ಈ ಒಂದು ವಿಂಡೋಗೆ ರೀಡೈರೆಕ್ಟ್ ಆಗುತ್ತೆ. ಇಲ್ಲಿ ಕೆಳಗಡೆ upload proposal form, upload medical form ಅಂತ ಎರಡು ಟೆಕ್ಸ್ಟ್ ಬಾಕ್ಸ್ಗಳಿವೆ. ಇಲ್ಲಿ ನೋಟ್ ಇದೆ, Please name with general proposal reference number and upload, for example reference number and proposal." ಅಂದರೆ ನಾವು ನಮ್ಮ KGID proposal upload ಮಾಡಬೇಕಾದ್ರೆ ಆ ಒಂದು ಡಾಕ್ಯುಮೆಂಟ್ಗೆ ನೇಮನ್ನು ಯಾವ ರೀತಿ ಕೊಡಬೇಕಂದ್ರೆ, ಮೊದಲಿಗೆ ನಮ್ಮ ಒಂದು ರೆಫರೆನ್ಸ್ ನಂಬರ್ ಕೊಡಬೇಕು. ನಂತರ ಡ್ಯಾಶ್ ಹಾಕಿ ಪ್ರಪೋಸಲ್ ಅಂತ ಟೈಪ್ ಮಾಡಿಕೊಂಡು ನೀವು ಅಪ್ಲೋಡ್ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಒಂದು ಮೆಡಿಕಲ್ ಫಾರ್ಮ್ಗೆ Please name the medical form with general proposal reference number and upload, for example reference number -MER. ಈ ರೀತಿ ನಾವು ಅದಕ್ಕೆ ನಾವೊಂದು ನೇಮನ್ನು ಕೊಟ್ಟು ಅಪ್ಲೋಡ್ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಕೆಳಗಡೆ ಬ್ರೌಸ್ ಅಂತ ಒಂದು ಬಟನ್ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಈಗ ನಾವು ಯಾವ ಒಂದು ಲೊಕೇಶನ್ನಲ್ಲಿ ಡ್ರೈವ್ನಲ್ಲಿ ನಮ್ಮ ಈ ಡಾಕ್ಯುಮೆಂಟ್ಸ್ ನಾವು ಸೇವ್ ಮಾಡಿಟ್ಟಿದ್ದೀವೋ ಅಲ್ಲಿಂದ ಅಪ್ಲೋಡ್ ಮಾಡಬೇಕಾಗತ್ತೆ. ನಾವು ಅಪ್ಲೋಡ್ ಮಾಡಿರ್ತಕ್ಕಂಥ ಒಂದು ಫೈಲ್ ನೇಮ್ ಆ ಬ್ರೌಸ್ ಪಕ್ಕದಲ್ಲಿ ಬಂದಿರೋದನ್ನು ನಾವು ಕಾಣ್ತಾ ಇದ್ದೇವೆ. ನೆಕ್ಸ್ಟ್ ಈಗ ಅಪ್ಲೋಡ್ ಮೆಡಿಕಲ್ ಫಾರ್ಮ್ ಅಂತ ಇದೆ. ಮೆಡಿಕಲ್ ಫಾರ್ಮ್ ಅಥವಾ ಡಾಕ್ಯುಮೆಂಟನ್ನು ಅಪ್ಲೋಡ್ ಮಾಡಬೇಕಾದ್ರೆ ನಾವು ಇಲ್ಲಿ ಕಾಣುವಂಥ ಬ್ರೌಸ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಈಗ ಮೆಡಿಕಲ್ ಫಾರ್ಮ್ ಅಪ್ಲೋಡ್ ಆಯಿತು ಮತ್ತು ಅಪ್ಲೋಡ್ ಆಗಿರ್ತಕ್ಕಂಥ ಫೈಲ್ನ ನೇಮ್ ಕೂಡ ಅದರ ಬ್ರೌಸ್ ಪಕ್ಕದಲ್ಲಿ ಬಂದಿರತಕ್ಕಂಥದ್ದನ್ನು ನಾವು ಕಾಣ್ಬೋದಾಗಿದೆ. ಇಲ್ಲಿ ಒಂದು ಆಪ್ಷನ್ ಇದೆ, ನೆಕ್ಸ್ಟು ಸಬ್ಮಿಟ್ ಇ ಸೈನ್ ಅಂತ ಒಂದು ಬ್ಲೂ ಕಲರ್ನಲ್ಲಿ ಆಪ್ಷನ್ ಇದೆ. ಈ ಒಂದು ಸಬ್ಮಿಟ್ ಬಟನ್ ಮೇಲೆ ನಾವು ಕ್ಲಿಕ್ ಮಾಡಿದಾಗ "Are you sure you want to upload the documents and e sign?" ಅಂತ ಕೇಳುತ್ತೆ. ಇಲ್ಲಿ ಗ್ರೀನ್ ಕಲರ್ನಲ್ಲಿ ಕಾಣುವಂಥ ಓಕೆ ಬಟನ್ ಮೇಲೆ ನಾವು ಕ್ಲಿಕ್ ಮಾಡಿದಾಗ ನೆಕ್ಸ್ಟ್ ಇಲ್ಲಿ ಪ್ರೋಟೀನ್ ಅಂತಕ್ಕಂಥ ಒಂದು ನೆಕ್ಸ್ಟ್ ವಿಂಡೋ ಓಪನ್ ಆಗ್ತದೆ. ಅಂದರೆ Centre for e Governance, Government of Karnataka has requested to digitally sign the document, transaction ID ಇಷ್ಟೆಲ್ಲ ಇದೆ. ಇಲ್ಲಿ ಕೆಳಗಡೆ ಟೆಕ್ಸ್ಟ್ ಬಾಕ್ಸ್ ಇದೆ. ಇದನ್ನು please click the check box and enter Aadhaar virtual ID. ನೋಡಿ, ಇ ಸೈನ್ ಅಂದರೆ ನಮ್ಮ ಒಂದು ಆಧಾರ್ನ ಒಂದು ದೃಢೀಕರಣ ಮಾಡೋದಷ್ಟೇ, ಬೇರೆ ಏನೇನಲ್ಲ. ಇಲ್ಲಿ ಚೆಕ್ ಬಾಕ್ಸ್ ಏನಿದೆ, ಈ ಚೆಕ್ ಬಾಕ್ಸ್ ಮೇಲೆ ನಾವು ಕ್ಲಿಕ್ ಮಾಡಿದಾಗ ಅದು ರೈಟ್ ಮಾರ್ಕ್ ಬರುತ್ತೆ. ಇಲ್ಲಿ ಮೂರು ಇನ್ಸ್ಟ್ರಕ್ಷನ್ಸ್ಗಳಿವೆ. ಕೆಳಗಡೆ ಇಲ್ಲಿ ಒಂದು ಬಾಕ್ಸ್ ಇದೆ, "Enter VID or Aadhaar" ಅಂತ. ಈ ಒಂದು ಟೆಕ್ಸ್ಟ್ ಬಾಕ್ಸ್ನಲ್ಲಿ ನಮ್ಮ ಒಂದು ಆಧಾರ್ ನಂಬರನ್ನು ನಾವು ಎಂಟ್ರಿ ಮಾಡಬೇಕಾಗತ್ತೆ. ಇಲ್ಲಿ ಸೆಂಡ್ OTP button ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾಗ ನಮ್ಮ ಒಂದು ಆಧಾರ್ ನಂಬರ್ಗೆ ಲಿಂಕ್ ಆಗಿರ್ತಕ್ಕಂಥ ಮೊಬೈಲ್ ನಂಬರ್ಗೆ OTP ಬಂದಿರುತ್ತೆ. ಬಂದಿರುತ್ತೆ OTP ಹಾಕಿ ವೆರಿಫೈ OTP button ಮೇಲೆ ನಾವು ಕ್ಲಿಕ್ ಮಾಡಬೇಕು. ವೆರಿಫೈ OTP button ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ "E sign status is verified, kind notice" ಅಂತ ಇದೆ. ಅಂದರೆ ನಾವು ಈ ಒಂದು ಡಾಕ್ಯುಮೆಂಟ್ಸನ್ನು ಅಪ್ಲೋಡ್ ಮಾಡಿದ ಮೇಲೆ ನಮ್ಮ ಒಂದು ಅಪ್ಲಿಕೇಶನ್ನು ನಮ್ಮ DDO ಅವರಿಗೆ ಫಾರ್ವರ್ಡ್ ಆಗುತ್ತೆ ಮತ್ತು ನಾವು ಈ ಅಪ್ಲೋಡ್ ಮಾಡಿರ್ತಕ್ಕಂಥ ಒರಿಜಿನಲ್ ಡಾಕ್ಯುಮೆಂಟ್ಸ್ ಕಾಪಿಗಳನ್ನು ನಮ್ಮ ಒಂದು KGID ಜಿಲ್ಲಾ ಶಾಖೆಗೆ ನಾವು ಈ ಡಾಕ್ಯುಮೆಂಟ್ಸ್ ಅಪ್ಲೋಡ್ ಮಾಡಿದ 7 ದಿನಗಳ ಒಳಗಾಗಿ ಈ ಒಂದು ಹಾರ್ಡ್ ಕಾಪಿಗಳನ್ನು ನಾವು ಇಮ್ಮಿಡಿಯೇಟಾಗಿ ತಕ್ಷಣಕ್ಕೆ ನಾವು ಕಳಿಸಿಕೊಡಬೇಕು ಅಂತ ಒಂದು ನೋಟಿಸ್ ಇದೆ. ಇಲ್ಲಿ I agree ಅಂತ ಒಂದು ಚೆಕ್ ಬಾಕ್ಸ್ ಇದೆ. ಇದನ್ನು ಎನೇಬಲ್ ಮಾಡಿಕೊಂಡಾಗ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಈ ಒಂದು ಬ್ಲೂ ಕಲರ್ನಲ್ಲಿ ಕಾಣ್ತಕ್ಕಂಥ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ "Are you sure you want to submit application?" ಅಂತ ಕೇಳುತ್ತೆ. ಈಗ ಓಕೆ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು.
ಈಗ ಅಪ್ಲಿಕೇಶನ್ ಡೀಟೇಲ್ಸಲ್ಲಿ ಒಂದು ಟೇಬಲ್ ಓಪನ್ ಆಗ್ತದೆ. Name, reference number, policy number, comments, NB bond, application form, medical form, status, action ಅಂತ ಇದೆ. ಸ್ಟೇಟಸಲ್ಲಿ ಸಬ್ಮಿಟೆಡ್ ಬೈ the applicant ಇದೆ. ಆಮೇಲೆ ಅಪ್ಲಿಕೇಶನ್ ಫಾರ್ಮ್ ಕೆಳಗಡೆ ಕ್ಲಿಕ್ here ಅಂದರೆ ನಾವು ಅಪ್ಲೋಡ್ ಮಾಡಿರ್ತಕ್ಕಂಥ ಅಪ್ಲಿಕೇಶನ್ ಇಲ್ಲಿ ಚೆಕ್ ಮಾಡ್ಕೋಬೋದು. ನಾ KGID policy ಬಾಂಡ್ಗೆ, ಹೊಸ KGID policy ಬಾಂಡ್ಗೆ ಅಪ್ಲೈ ಮಾಡಿದ ನಂತರ ಮೆಡಿಕಲ್ ರಿಪೋರ್ಟನ್ನು ಮತ್ತು ಅಪ್ಲಿಕೇಶನ್ ಫಾರ್ಮನ್ನು ಹೇಗೆ ಅಪ್ಲೋಡ್ ಮಾಡಬೇಕು, ಜೊತೆಗೆ ಇ ಸೈನ್ ಹೇಗೆ ಮಾಡಬೇಕು ಅನ್ನೋದನ್ನು ನೋಡಿದೆವು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಉಪಯುಕ್ತ ಅನಿಸಿದರೆ ಶೇರ್ ಮಾಡಿ. ಈ ರೀತಿ ವಿಡಿಯೋಗಳಿಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಪ್ರೆಸ್ ಮಾಡಿ, ನೋಟಿಫಿಕೇಷನ್ಸಲ್ಲಿ ಆಲ್ ಸೆಲೆಕ್ಟ್ ಮಾಡಿಕೊಳ್ಳಿ. ನಾವು ಮಾಡೋ ವಿಡಿಯೋಗಳ ಅಪ್ಡೇಟ್ಸ್ ಪಡಿತಾ ಇರಿ. Thanks for watching. ಧನ್ಯವಾದಗಳು. ವಂದೇ ಮಾತರಂ.